The route map. ಎಲ್ರಿಗೂ ಗೊತ್ತಿದೆಯಲ್ಲ route map, how it works? Yes? Okay. So probably let's all start a walkathon in the count of three, two, one. Come on. Can we have a big round of applause for the... Yes. Okay. So more people are yet to come. I'm damn sure everyone has got the t-shirts, ca- caps and more, many more stuffs, right? There's no any questions, yeah. There is no any general knowledge questions. ಯಾರ್ ಬೇಕಾದ್ರೂ ಬರ್ಬೋದು. It's only for the fun activity, just kind of a warm-up session. Who's ready to come? Five girls first. Five girls. Why don't you come? Five girls. Come join. Okay, they are here. So sweet of you. Part of this game. Come on. Okay, I can see only one. See, only one person is coming. Okay, please give him a very big hand. Okay, I can see one more person coming up on the stage. Srinivas sir, can we have a big round of applause? That's really nice. Welcome, welcome. So probably I request uh, everyone to please stand down, down. Okay. Yeah, you can stand as a U so that everyone can. Hey! Okay, super. So the only thing is you have a card or phone inside. Any visiting card or any phone inside your pocket? Yes, you have, right? You can just.
Already already sir ಮಾತಾಡಿ.
ಈ ದಿನ ನಾವು ಅತುಲ್ಯ ಫೌಂಡೇಶನ್ನ ಮೂಲಕ ಹಿರಿಯ ನಾಗರಿಕರಿಗೆ ಕಾಳಜಿ ವಹಿಸುವ ಮಹತ್ವವನ್ನು ಸಾರುವ ಸಲುವಾಗಿ ಒಂದು ಮ್ಯಾರಥಾನ್ ಅಂದರೆ ವಾಕಥಾನನ್ನು ಏರ್ಪಡಿಸಲಾಗಿತ್ತು ಸಂಸ್ಥೆ ವತಿಯಿಂದ. ಆ ಕಾರ್ಯಕ್ರಮಕ್ಕೆ ನಾನು ಈ ದಿನ ಭಾಗವಹಿಸ್ತಿರೋದು ತುಂಬ ಸಂತೋಷವಾಗಿದೆ. ಈಗಿನ ದಿನಮಾನಗಳಲ್ಲಿ ಹಿರಿಯ ನಾಗರಿಕರನ್ನ ನಾವು ಕಾಳಜಿ ವಹಿಸೋದು, ಅವರಿಗೆ ಬೇಕಾದಂತಹ ಸೌಲಭ್ಯಗಳನ್ನು ಒದಗಿಸೋದು, ಇದರ ಪ್ರಾಮುಖ್ಯತೆ ಹೆಚ್ಚುತ್ತಾ ಇದೆ. ತಾವು ಬಹಳಷ್ಟು ಪ್ರಕರಣಗಳಲ್ಲಿ ಗಮನಿಸಿರ್ಬೋದು, ಹಿರಿಯ ನಾಗರಿಕರಿಗೆ ಏನು ಸರಿಯಾದ ವರ್ತನೆ ಇಲ್ಲದೆ, ಅವರಿಗೆ ಬೇಕಾದ ಕಾಳಜಿ ಇಲ್ಲದೆ, ಅವರನ್ನ ಏನು ನಿರ್ಲಕ್ಷ್ಯದಿಂದ ನೋಡ್ಕೊಳ್ಳುವಂಥ ಪ್ರಸಂಗಗಳು, ಪ್ರಕರಣಗಳನ್ನು ನಾವು ಗಮನಿಸಿದ್ದೇವೆ. ಆದರೆ ಈಗಿನ ದಿನಮಾನಗಳಲ್ಲಿ ಈ ಬಗ್ಗೆ ನಾವು ಬಹಳಷ್ಟು ಕಾಳಜಿ ವಹಿಸುವಂಥದ್ದು ಅಗತ್ಯ ಇದೆ. ವಿಶ್ವಸಂಸ್ಥೆ ಘೋಷಿಸಿರುವ ಹಾಗೆ ಪ್ರತಿ ವರ್ಷ ನಾವು ಅಕ್ಟೋಬರ್ ಒಂದರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಆಚರಿಸ್ತೇವೆ. ಆ ಆಚರಣೆ ಕೇವಲ ಆ ದಿನಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ವರ್ಷ ಪೂರ್ತಿ ನಾವು ನಮ್ಮ ತಂದೆ ತಾಯಿಯಂದಿರು, ಅಜ್ಜ ಅಜ್ಜಿಯಂದಿರು ಅಥವಾ ಹಿರಿಯ ನಾಗರಿಕರು, ನಮ್ಮ ಮನೆಯಲ್ಲಿ ನಾವು ಯಾರನ್ನ ಹೊಂದಿರ್ತೇವೆ ಅವರನ್ನ, ಹಾಗೆ ಸಮಾಜದಲ್ಲಿರುವಂತಹ ಎಲ್ಲ ಹಿರಿಯ ನಾಗರಿಕರನ್ನ ಒಂದು ಅನುಭವದ ಕಣಜ ಅನ್ನೋ ರೀತಿಯಲ್ಲಿ ನಾವು ಅವರನ್ನ ಟ್ರೀಟ್ ಮಾಡಬೇಕಾಗುತ್ತೆ, ಅವರ ಮಾರ್ಗದರ್ಶನ ಪಡಿಬೇಕಾಗುತ್ತೆ, ಅವರಿಗೆ ಕೊಡಬೇಕಾದಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂಥ ಸೌಲಭ್ಯಗಳು, ಪ್ರೀತಿ, ವಿಶ್ವಾಸ ಇತ್ಯಾದಿಗಳನ್ನು ನಾವು ಒದಗಿಸಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಮಹತ್ವವನ್ನು ನಾವು ಸಮಾಜಕ್ಕೆ ತಿಳಿಸುವ ಸಲುವಾಗಿ ಈ ದಿನ ಈ ಮ್ಯಾರಥಾನ್ ಕಾರ್ಯಕ್ರಮವನ್ನು ಅತುಲ್ಯ ಸೀನಿಯರ್ ಸಿಟಿಸನ್ಸ್ ಕೇರ್ ಸಂಸ್ಥೆ ನಡೆಸ್ತಾ ಇದೆ. ಇದರ ಉದ್ಘಾಟನೆಯನ್ನು ನಾವು ಇದನ್ನ ಮಾಡಿದ್ದೀವಿ. ಹಾಗಾಗಿ ಈ ಒಂದು ಉತ್ತಮವಾದ ಸಂದೇಶ ನಮ್ಮ ಸಮಾಜಕ್ಕೆ ತಲುಪಬೇಕು. ಎಲ್ಲ ಏನು ನಮ್ಮ ಯುವಕರು, ಯುವತಿಯರು ಅಥವಾ ಕಿರಿಯ ವಯಸ್ಸಿನ ಮಕ್ಕಳು ಎಲ್ಲರೂ ನಮ್ಮ ಮನೆಯಲ್ಲಿರುವಂತಹ ಹಿರಿಯ ನಾಗರಿಕರನ್ನ, ಹಾಗೆ ನಮ್ಮ ಸಮಾಜದಲ್ಲಿರುವಂಥವರನ್ನ, ಹಾಗೆ ಒಟ್ಟಾರೆ ನಮ್ಮ ನಾಡಿನಲ್ಲಿರುವ ಹಿರಿಯ ನಾಗರಿಕರನ್ನ ಗೌರವಿಸಬೇಕು. ಇದು ಕೇವಲ ಮಾತಿಗಾಗಿರಬಾರ್ದು. ಉದಾಹರಣೆಗೆ ನಾವು ವಾಹನಗಳಲ್ಲಿ ಹೋಗ್ತಿರ್ತೀವಿ ಅಥವಾ ಪಾರ್ಕ್ನಲ್ಲಿ ಸಾ ಏನು ಸಾರ್ವಜನಿಕ ಸ್ಥಳಗಳಲ್ಲಿ ಇರ್ತೀವಿ. ಅಲ್ಲಿ ನಾವು ಉದಾಹರಣೆ ಬಸ್ನಲ್ಲಿ ನಾವು ಕೂತಿರ್ತೀವಿ, ಹಿರಿಯ ನಾಗರಿಕರು ನಿಂತಿರ್ತಾರೆ. ಅವಾಗ ನಮ್ಮ ಜವಾಬ್ದಾರಿ ಏನು, ನಾವು ಅವ್ರಿಗೆ ಹೇಗೆ ಗೌರವಿಸ್ತೇವೆ ಅನ್ನುವಾಗ ಅವರಿಗೆ ಸೀಟ್ ಬಿಟ್ಕೊಡುವಂಥದ್ದು, ಯಾರು ನಡಿಲಿಕ್ಕೆ ಆಗದಿರುವವರಿಗೆ ಆಸರೆಯಾಗಿರುವುದು, ರಸ್ತೆ ದಾಟ್ತಿರುವಂಥ ಹಿರಿಯ ನಾಗರಿಕರಿಗೆ ಸಹಾಯ ಮಾಡೋದು, ಇವೆಲ್ಲ ಕೇವಲ ಒಂದು ಸಣ್ಣ ಉದಾಹರಣೆ ಅಷ್ಟೇ. ಈ ಥರದ ಹಲವು ಪ್ರಸಂಗಗಳಲ್ಲಿ ನಾವು ಹಿರಿಯ ನಾಗರಿಕರಿಗೆ ಗೌರವಿಸುವಂಥದ್ದು, ಕಾಳಜಿ ವಹಿಸುವಂಥದ್ದನ್ನ ನಾವಾಗೇ ತಿಳಿದುಕೋಬೇಕಾಗುತ್ತೆ. ನಾವು ಕೇಳಿರ್ತೇವೆ ಗುಡ್ ಮ್ಯಾನರ್ಸ್ ಅಂತ ಹೇಳಿ. ಇವುಗಳನ್ನ ಗುಡ್ ಮ್ಯಾನರ್ಸ್ ಅನ್ನೋದ್ರ ಜೊತೆ ಜೊತೆಯಲ್ಲೇ ನಮ್ಮ ಕರ್ತವ್ಯ, ಜವಾಬ್ದಾರಿ ಅನ್ನೋದನ್ನು ನಾವು ತಿಳ್ಕೊಂಡ್ರೆ ನಾವು ಹಿರಿಯ ನಾಗರಿಕರಿಗೆ ಸರಿಯಾದ ಗೌರವವನ್ನ, ಸೌಲಭ್ಯಗಳನ್ನು ಒದಗಿಸ್ಲಿಕ್ಕೆ ನಮ್ಮ ಮೂಲಭೂತವಾಗಿ ನಮ್ಮ ಆ ಒಂದು ಜವಾಬ್ದಾರಿ ಇರುತ್ತೆ, ಅದು ಬರುತ್ತೆ ಅನ್ನೋದನ್ನ ನಾವು ಗಮನಿಸ್ತೇವೆ. ಈ ತರದ ಕಾರ್ಯಕ್ರಮಗಳು ಭವಿಷ್ಯದಲ್ಲಿ ಹೆಚ್ಚು ಆಗ್ಬೇಕಾಗಿದೆ. ನಾವಿರುವಂತ ಮನೆಯಲ್ಲಿ, ಶಾಲೆಯಲ್ಲಿ, ಸಂಸ್ಥೆಗಳಲ್ಲಿ, ಕೆಲಸ ಮಾಡೋ ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳ, ಪ್ರತಿಯೊಂದು ಕಡೆ ನಾವು ಹಿರಿಯ ನಾಗರಿಕರನ್ನ ಕಾಣ್ತೇವೆ. ಅಲ್ಲೆಲ್ಲ ಕಡೆಯಲ್ಲೂ ಸಹ ನಾವು ಈ ರೀತಿಯ ಜವಾಬ್ದಾರಿಗಳನ್ನ ನಿರ್ವಹಿಸಬೇಕಾಗುತ್ತೆ. ಈ ಜವಾಬ್ದಾರಿಯನ್ನ ನಾವು ಇಂಥ ಚಟುವಟಿಕೆಗಳ ಮೂಲಕ ಸಮಾಜಕ್ಕೆ ನಾವು ತಿಳಿಸ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಈ ತರದ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗ್ಲಿ ಅನ್ನುವಂಥ ಒಂದು ಆಶಾಭಾವನೆಯೊಂದಿಗೆ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಸ್ಥೆಯವರಿಗೆ ನಾನು ಈ ವಿಷಯವಾಗಿ ಅಭಿನಂದಿಸ್ತೇನೆ.
Thank you thank
Uh, so we are from Atulya Senior Care. The whole concept of uh, promoting and caring for the seniors are becoming very, very important. Today, as youngsters today, we are supposed to be taking care of our elders, respect elders, ensure that, you know, they are living and having a dignity and living as well with independence. So uh, today we have all come together to create a concept of caring for a senior as a walkathon, and a lot of colleges, independent, uh, independent people from different corporates, uh, and uh, uh, staff from Atulya, we have all joined hands together to ensure that this concept and caring for a senior gets more and more awareness, and uh, people start showing that uh, uh, seniors are very important in life, and uh, we need to be caring for them. So everywhere, anywhere, even in public, if somebody is seeing a senior trying to cross a, uh, cross a road or trying to do something, uh, support them and uh, help them so that you know they feel that they are not neglected, uh, and uh, respect them. So uh, thank you so much.
ಒಂದು ಸೆಕೆಂಡ್.
ಸೊ ಇವತ್ತು ನಾವಿಲ್ಲಿ ಆ, ಹಿರಿಯ ನಾಗರಿಕ ನಾಗರಿಕರಿಗೆ ಅಂತ ಒಂದು ದಿನಾಚರಣೆ ಮಾಡ್ತಾ ಇದೀವಿ. ಆ ಇದರದ್ದು ಒಂದು ಸಂದೇಶ ಏನ್ ಕೊಡ್ಬೇಕು ಅಂತ ಇದೀವಿ ಅಂತಂದ್ರೆ, ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಹಿರಿಯ ನಾಗರಿಕರು ಮನೇಲಿರ್ತಾರೆ, ಆಚೆ ಕಡೆ ಇರ್ತಾರೆ, ಆ ಬೇರೆ ಬೇರೆ ತರದ ಸಂದರ್ಭಗಳಲ್ಲಿ ಅವ್ರನ್ನ ನಾವು ಕಾಣ್ತೀವಿ. ಒಂದೊಂದ್ಸಲಿ ಏನಾಗುತ್ತೆ, ಆ, ಅವ್ರಿಗೆ ಮನೇಲೇ ಇರ್ತಾರೆ, ಬಟ್ ಅವ್ರಿಗೆ ಬೇಕಾಗಿರೋ ಅಂತ ಒಂದು ಸೌಲಭ್ಯಗಳು ಇರೋದಿಲ್ಲ, ಅಥವಾ ಅವ್ರಿಗೆ ಬೇಕಾಗಿರೋ ಅಂತ ಒಂದ್ ಏನಂತಾರೆ ಸಪೋರ್ಟ್ ಸಿಸ್ಟಮ್ ಅಂತಾರೆ, ಅದು ಕೂಡ ಒಂದೊಂದ್ಸಲಿ ಕಾಣಿಸೋದಿಲ್ಲ. ಅಂದ್ರೆ ನಾವು ಪ್ರತಿ ಒಂದು ಜೀವನದ ಒಂದ್ ಒಂದೊಂದು ಬ ಇದ್ರಲ್ಲೂ ನಾವು ಅವ್ರನ್ನ ನೋಡಿದಾಗ ನಮಗನ್ಸೋದು ಅತುಲ್ಯ ಸೀನಿಯರ್ ಕೇರ್ ಇಂದ we feel we should provide a support system. Seniors ಅಂದ್ರೆ ಒಂದು ಗೌರವ ಬರ್ಬೇಕು, ಒಂದು ಡಿಗ್ನಿಟಿ ಬರ್ಬೇಕು. ಹಾಗಾಗಿ ನಾವು ಈ ಯುವಕರಿಗೆ ಅದರದೊಂದು ಅವೇರ್ನೆಸ್ ಅಂತ ಏನಿದೆ ಅದನ್ನ ನಾವು ಅವ್ರಿಗೆ ಕ್ರಿಯೇಟ್ ಮಾಡ್ಕೊಡ್ಬೇಕು. ಇಲ್ಲಿದ್ರೆ ಈಗ ಹೋಗ್ತಾ ಹೋಗ್ತಾ ಒಂದೊಂದ್ಸಲಿ ಅನ್ಕೊಳ್ತೀವಿ, ಹಿರಿಯರು ಅಂದ್ರೆ ಅಷ್ಟು ಅವ್ರು ಕೊಡ್ಬೇಕಾಗಿರೋ ರೆಸ್ಪೆಕ್ಟ್ ಅಥವಾ ಅವ್ರು ಕೊಡ್ಬೇಕಾಗಿರೋ ಒಂದು ಮಾನ್ಯತೆ ಸಿಗ್ತಾ ಇರೋದಿಲ್ಲ. ಅವ್ರನ್ನ ಒಂದು ಮಾರ್ಗದರ್ಶನವಾಗಿ ಇಟ್ಕೊಂಡು ನಾವು ನಮ್ಮ ಯುವ ಪೀಳಿಗೆ ಅದನ್ನ ನೋಡಿ ಅದನ್ನೇ ಫಾಲೋ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಅತುಲ್ಯ ಸೀನಿಯರ್ ಕೇರ್ಗೆ. ಹಾಗಾಗಿ ಬೇರೆ ಬೇರೆ ಕಾಲೇಜ್ಗಳಿಂದ ಬಹಳಷ್ಟು ಮಕ್ಕಳು ಬಂದಿದ್ದಾರೆ ಇದಕ್ಕೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ. ನಾವು ನಮ್ಮ ಆಫೀಸಲ್ಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಸೇರಿ ಈ ಒಂದು ಆ, ಏನ್ ಹೇಳ್ತಾರೆ ಅವೇರ್ನೆಸ್ ಅನ್ನೋದನ್ನ ಕ್ರಿಯೇಟ್ ಮಾಡ್ಬೇಕಂತ ಬಹಳ ಕಷ್ಟಪಟ್ಟು ಇದನ್ನ ಮಾಡಿದೀವಿ. ಇದು ಯಶಸ್ವಿ ಆಗ್ಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮೆಲ್ರಿಗೂ ಧನ್ಯವಾದ ಬಂದು ಇಲ್ಲಿ ನಮ್ ಜೊತೆಗೆ ಭಾಗವಹಿಸಿದ್ದಕ್ಕೆ. Thank you, thanks. I I but ಏನಿದೆ ಸರ್, ಮಧ್ಯ ಮಧ್ಯ ಮೆಟ್ರೋ ಸ್ಟೇಷನ್ ಇದು ನೋಡಿದ್ವಿ ಬಂದು ನಾವು ಒಂದ್ಸಲಿ ವಾಕ್ ಮಾಡಿ.